ಆರಂಭದ ತಮ್ಮ ಅಮೃತ ಹಸ್ತದಿಂದ ಭೂಮಿ ಪೂಜೆಯನ್ನು ಮಾಡಿ ವೃಕ್ಷಗಳು ಯಾವ ರೀತಿ ಬೆಳೀತಾವ ಅದೇ ರೀತಿ ಶಿಕ್ಷಣ ಕ್ಷೇತ್ರ ಇದು ಬೆಳಿಲೆ ತಿಳ್ಕೊಂಡು ಹರಿಸಿ ಒಂದು ಎರಡು ಮರಗಳನ್ನು ನೆಟ್ಟು ತಮ್ಮ ಉದಾರಾಶೀರ್ವಾದವನ್ನು ಈ ಸಂಸ್ಥೆಗೆ ಕರುಣಿಸಿರತಕ್ಕಂಥ ಪರಮಪೂಜ್ಯ ಜ್ಞಾನಯೋಗಿ ಅಪ್ಪಗಳನ್ನು ಈ ಸಂದರ್ಭದಲ್ಲಿ ಸ್ಮರಣೆ ಮಾಡಿಕೊಂಡು ಕ್ಷೇತ್ರದ ಆರಾಧ್ಯ ದೈವರಾಗಿರ್ತಕ್ಕಂಥ ಕರಿಯೋಗ ಸಿದ್ದೇಶನಲ್ಲೂ ಕೂಡ ವಂದಿಸಿ ಮೂರನೇ ವರ್ಷದ ಬೇಸಿಗೆ ತರಬೇತಿ ಶಿಬಿರದ ವೇದಿಕೆ ಮೇಲೆ ತಮ್ಮ ಅಪರೂಪದ ಮಾತುಗಳೊಂದಿಗೆ ನಿಮ್ಮೆಲ್ಲರಿಗೆ ಮಾರ್ಗದರ್ಶನ ನೀಡಿರ್ತಕ್ಕಂಥ ಕಂಕನೋಡಿ ಸರಲ್ಲಿ ಸಂಸ್ಥೆ ಮತ್ತು ಮಠದ ಮೇಲೆ ಅಪಾರವಾಗಿರ್ತಕ್ಕಂಥ ಪ್ರೀತಿಯನ್ನು ಇಟ್ಟಿರ್ತಕ್ಕಂಥವರು, ಬಹುತೇಕ ಮೊನ್ನೆ ನಡೆದಿರ್ತಕ್ಕಂಥ KMF ಚುನಾವಣೆಯಲ್ಲಿ ಭಾಳ ಹೆಚ್ಚಿನ ಮತಗಳ ಅಂತರದಿಂದ ಜಯವನ್ನು ಗಳಿಸಿರ್ತಕ್ಕಂಥವ್ರು. ಅವರೇನು ದೊಡ್ಡ ಮನೆತನದಿಂದ ಬಂದವರಲ್ಲ, ಅತ್ಯಂತ ಕಡು ಬಡತನದಿಂದ ಬಂದರೂ ಕೂಡ ಶಿಕ್ಷಣದ ಮೇಲೆ ಭಾಳ ಪ್ರೀತಿ ಇರ್ತಕ್ಕಂಥವ್ರು. ಯಾಕಂದ್ರೆ ನಾನು ಅವರು ಕೂಡ ಗ್ರಾಮಕ್ಕೆ ಹೋದಂಥ ಸಂದರ್ಭದೊಳಗೆ ಎಲ್ಲರೂ ಪ್ರೈವೇಟ್ ಸಂಸ್ಥೆಯಲ್ಲಿ ಏನೆಲ್ಲ ಮಾಡ್ತಾರೆ, ಅದರ ಸರ್ಕಾರಿ ಶಾಲೆ ಒಳಗೆ ಪ್ರತಿಯೊಂದು ಕ್ಲಾಸ್ ರೂಮಿಗೆ ಡಿಜಿಟಲ್ ವ್ಯವಸ್ಥೆಯನ್ನು ಮಾಡಿಕೊಟ್ಟಿರ್ತಕ್ಕಂಥವ್ರು ನಮ್ಮ ಮಾಧವ ಬಿಳಿಕುರಿ. ಪ್ರತಿ ವರ್ಷವೂ ಕೂಡ ಶ್ರೀಮಠದಲ್ಲಿ ನಡೀತಕ್ಕಂಥ ಜಾತ್ರಾ ಮಹೋತ್ಸವಕ್ಕೆ 50,000 ಮೇಲ್ಪಟ್ಟ ಹಣವನ್ನು ದೇಣಿಗೆ ಹಾಕಿ ಕೊಡ್ತಕ್ಕಂಥವ್ರು. ಬಹುತೇಕ ಆ ಸಂದರ್ಭದಲ್ಲಿ ನಾನು ಅವ್ರು ಬಂದು ಕೂತದ್ದು ನೋಡಿಲ್ಲ, ಆದ್ರೆ ನಮ್ಮ MD ಅವರು ನೆನಪು ಮಾಡಿಕೊಟ್ರು. ಅವರ ರಾಜಕೀಯ ಜೀವನ ಇನ್ನೂ ಕೂಡ ಮತ್ತೊಂದು ಮತ್ತೊಂದು ಪೌಂಟಿಗೆ ಮುಂದಿನ ದಿನಮಾನದಲ್ಲಿ ಏರಲಿ ಅಂಥವರು ಇವತ್ತಿನ ದಿನಮಾನದಲ್ಲಿ ಅವಶ್ಯಕತೆವಾಗಿರ್ತಕ್ಕಂಥದ್ದು. ಮಾದೇವ್ ಬಿಳಿಕೂರವರಿಗೂ ಶರಣುಗಳು ಹೇಳಿ, ವಿಶೇಷವಾಗಿ ನೂತನವಾಗಿ ನಮ್ಮ ಸಂಕೋನಟ್ಟಿ ಗ್ರಾಮ ಪಂಚಾಯಿತಿಯ ಸದಸ್ಯರಿಗೆ ಆಯ್ಕೆಯಾಗಿರ್ತಕ್ಕಂಥವ್ರು, ಶ್ರೀಮಠದ ಸದಾವಕಾಲ ಏಳಿಗೆಯನ್ನು ಬಯಸ್ತಕ್ಕಂಥವ್ರು. ಬಹುತೇಕ ಈ ದಿನಮಾನದಲ್ಲಿ ಅಪ್ಪುಗೊಳಿ ವರ್ಷ ಪಟ್ಟಿಗೆ ಬಿಟ್ಟರೆ ಚಲೋ ಆಕಿತ್ತು ಅಂತಕ್ಕಂಥ ಕಾಲದೊಳಗೆ ನಮ್ಮ ಕಡೆ ಯಾಕೆ ಪಟ್ಟಿಗೆ ಬರೋರಾಗ್ಯಾರ ತಿಳ್ಕೊಂಡು ಇಷ್ಟು ಕಳಕಳಿಯಿಂದ ಹೇಳ್ತಕ್ಕಂಥ ನಮ್ಮ ಶ್ರೀಮಠದ ಮಾರ್ಗದರ್ಶಕರಾಗಿರ್ತಕ್ಕಂಥ ಚೆನ್ಮಲ್ ನಾಯ್ಕರಲ್ಲಿ ಕೂಡ ಶರಣ ಹೇಳಿ, ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಸ್ಥೆ ಕಾರ್ಯದರ್ಶಿಗಳು, ಸದಾಕಾಲ ಸಂಸ್ಥೆ ಶ್ರೀಮಠದ ಹಿತವನ್ನು ಬಯಸ್ತಕ್ಕಂಥ MD ಸರ್ಲಿ ಕೂಡ ಶರಣಗಳು ಹೇಳಿ, ಬಹುತೇಕ ಆಗಲೇ ಎಲ್ಲರೂ ಹೇಳಿದರು ಅಪ್ಪುಗಳು ಶ್ರಮ ಅಪ್ಪುಗಳು ಶ್ರಮ ತಿಳ್ಕೊಂಡು. ಬಹುತೇಕ ಆರಂಭಕ್ಕೇನೋ ನಾವು ಒಂದಿಷ್ಟು ಕೈ ಹೆಚ್ಚಿ ಬಿಟ್ಟಿದ್ವಿ ಇದಕ್ಕೆ. ಈ ಸಂಸ್ಥೆಯ ಆಗು ಹೋಗುಗಳನ್ನು ಬಹುತೇಕ ಅವ್ರ ಮನೆಯೊಳಗೆ ಅದು ಕೊರತೆ ಬಿದ್ದದಷ್ಟು ವಿಚಾರ ಮಾಡ್ತಾ ಇಲ್ಲ ಗೊತ್ತಿಲ್ಲ. ಈ ಸಂಸ್ಥೆಗೆ ಒಂದಲ್ಲ ಎರಡಲ್ಲ 10 ಲಕ್ಷಗಳ ಪರ್ಯಂತರ ಅವ್ರಿಗೆ ಕೊರತೆ ಐತೆ ಅಂತಕ್ಕಂಥ ಸುದ್ದಿಯನ್ನ ಹನುಮಂತ ಮತ್ತು ಆ ಸಂಭೋಜಿಯವರಿಗೆ ಗೊತ್ತಾದಾಗ ತಮ್ಮೆಲ್ಲ ಮನೆ ಕೆಲಸವನ್ನು ಬದಿಗೊತ್ತಿ ಇವತ್ತು ಬಹುತೇಕ 15ರಿಂದ 20 ಲಕ್ಷ ರೂಪಾಯಿ ಹಣವನ್ನು ಸಂಸ್ಥೆಗೆ ಕೊಟ್ಟು ಏನನ್ನೂ ಕೂಡ ನಾನು ಕೊಟ್ಟಿಲ್ಲ ಅಂತಕ್ಕಂಥ ವ್ಯವಸ್ಥೆ ಒಳಗೆ ಇರ್ತಕ್ಕಂಥವ್ರು ನಮ್ಮ ನಿರ್ದೇಶಕರಾಗಿರ್ತಕ್ಕಂಥವ್ರು ಶ್ರೀಶೈಲ್ ಸಂಭೋಜಿ ಹನುಮಂತ್ ಅಂತ. ಬಹುತೇಕ ನಮ್ಮ ಶ್ರೀಮಠಕ್ಕೆ ಇದಕ್ಕೆ ಬಲ್ ರೊಕ್ಕ ಕೊಟ್ಟು ಇನ್ನತಕ್ಕ ತಂದಿಲ್ಲ. ಅವು ಯಾವ ರೀತಿ ತರ್ತಾನೋ ಗೊತ್ತಿಲ್ಲ. ಬಹುತೇಕ ಮೊನ್ನೆ ಮೋಟ್ರದಂಥ ಸಂದರ್ಭ ಬಂದಾಗ ಮೋಟಾರ್ ವರ್ಷ ಮುಗಿದು ಹೋಗ್ಯದ. ಆ ಮೋಟ್ರಕ್ಕೆ ಗ್ಯಾರಂಟಿ ಐತೆ ತಿಳ್ಕೊಂಡು ಮತ್ತೆ ಅದೇ ಗಂಟೆನಾಗ ಮೋಟ್ರ್ ತರಿಸ್ಕೊಟ್ಟಿರ್ತಕ್ಕ. ಯಾಕಂದ್ರೆ ಒಬ್ಬರಿಂದ ಸಂಸ್ಥೆ ಬೆಳಿಲಿಕ್ಕೆ ಸಾಧ್ಯ ಇಲ್ಲ ಅದು. ಬಹುತೇಕ ರಾಮನ ವಿಧಾನ ತಮಗೆಲ್ಲ ಗೊತ್ತದ. ಸೇತುವೆಯನ್ನ ಕಪಿಗಳು ಕಟ್ಟು ಕಾಲಕ್ಕೆ ಎಣಿಸಿ ನೀರಿನೊಳಗೆ ಮುಣುಗ್ತಿತ್ತು, ಉಸಿಕಿನ ಉಳ್ಳಾಡ್ತಿತ್ತು, ಅದು ಹೋಗಿ ಜಾಡಿಸ್ತಿತ್ತು. ಅದನ್ನು ಪ್ರಭು ರಾಮಚಂದ್ರ ನಿಂತು ನೋಡಿದಾಗ ಅದರ ಅಳಿಲು ಸೇವೆ ಅಂತ ತಿಳ್ಕೊಂಡು, ನಾವಂತೆ ಅಳಿಲು ಸೇವೆ ಅಂದ್ರೆ ಸಣ್ಣದ ತಿಳ್ಕೊತೀವಿ, ಸಣ್ಣದಲ್ಲ, ಅದಕ್ಕೆ ಶಕ್ತಿ ಮೀರಿದ ಸೇವೆ ಅಂತ ಅದಕ್ಕೆ ಅಳಿಲು ಸೇವೆ ಅಂತಕ್ಕಂಥ ಅಂತ ಇಬ್ಬರಿಗೂ ಕೂಡ ಅತ್ಯಂತ ಹೃದಯಪೂರ್ವಕವಾಗಿರ್ತಕ್ಕಂಥ ಧನ್ಯವಾದಗಳನ್ನ ಈ ಸಂದರ್ಭ ಹೇಳ್ತಾ ಇದ್ದೀನಿ. ಬಹುತೇಕ ನಮ್ಮ ಶಾಲಾ ಶಿಕ್ಷಕರದು ನಾನು ಎಷ್ಟು ಹೇಳಿದ್ರು ಕೂಡ ಕಡಿಮೆ ಅದು. ಯಾಕಂದ್ರೆ ನಮ್ಮಲ್ಲಿ ಶಿಕ್ಷಕರಾಗಿ ಯಾರೂ ಬಂದಿಲ್ಲ. ಇವತ್ತು ಈ ಶೌಚಾಲಯವನ್ನು ಸ್ವಚ್ಛ ಮಾಡ್ತಕ್ಕಂಥ ಪ್ರಸಂಗ ಬಂದಿದ್ರು ಕೂಡ ನಮ್ಮ ಶಿಕ್ಷಕರ ಅದಕ್ಕೆ ಹಿಂದೆ ಸರದಿಲ್ಲ. ಅಂಥ ಒಂದು ಅಪರೂಪವಾಗಿರ್ತಕ್ಕಂಥ ಸೇವೆಯನ್ನು ಮಾಡ್ತಕ್ಕಂಥ ನಮ್ಮ ಮುಖ್ಯೋಪಾಧ್ಯಾಯರನ್ನು, ಯಾಕಂದ್ರೆ ಮೊದಲ ಪುಣ್ಯಾತ್ಮರೇ, ಇವತ್ತು ಅವ್ರು ನಮ್ಮ ಶಾಲೆಯೊಳಗೆ ಹೆಡ್ ಮಾಸ್ಟರ್ ಇರ್ಬೋದು, ಆದರೆ ಮೊದಲ ಆರಂಭದ ಅಧ್ಯಾತ್ಮ ಲೋಕದೊಳಗೆ ನಮಗೆ ಗೈಡ್ ಆಗಿರ್ತಕ್ಕಂಥವ್ರು ಶಿವಸಿದ್ಧ ಸರ್. ಅದಕ್ಕೆ ಅಂತ ಎಲ್ಲ ಶಿಕ್ಷಕರು, ನಾನು ಮೊದಲೇ ಹೇಳಿ ನಿಮಗೆ, ಕಲ್ಲ ಮಣ್ಣಿನ ಗೋಡೆ ನಾವು ಕಟ್ಬೋದು ಏನಾರೇ ಮಾಡಿ. ಕಲ್ಲ ಮಣ್ಣಿನ ಗೋಡೆ ಕಟ್ಟೋದೇನು ಮತ್ವಲ್ಲ, ಮಕ್ಕಳ ಬದುಕನ್ನು ಕಟ್ತಕ್ಕಂಥ ಕೆಲಸ ಅಂದ್ರೆ ನಮ್ಮ ಸರ್ ಹೇಳಿದ್ರಲ್ಲ ಆಗಲೇ ಮ್ಯಾಥಮೆಟಿಕ್ಸ್ ಸರ್, ಸಂಬಳಕ್ಕಾಗಿ ದುಡಿಯೋನು ಶಿಕ್ಷಕನಲ್ಲ ಅಂತಕ್ಕಂಥ ಮಾತು ಹೇಳಿದಾಗ ನನಗಿಷ್ಟು ಹೃದಯ ಕಿತ್ತು ಬತ್ತು. ಇವತ್ತಿನ ದಿನಮಾನದಲ್ಲಿ ಇಂಥ ಶಬ್ದಕ್ಕೆ ಮಾದರಿಯಾಗಿರ್ತಕ್ಕಂಥ ಶಿಕ್ಷಕರು ನಮ್ಮ ಶಾಲೆಯೊಳಗೆ ಬಂದರಲ್ಲ, ಇದು ಖುಷಿ ಪಡ್ತಕ್ಕಂಥ ಕೆಲಸ ಬಂಧುಗಳು, ಖುಷಿ ಪಡ್ತಕ್ಕ. ಅದಕ್ಕೆ ನಾನು ಈ ಸಲ ರಿಸಲ್ಟ್ 93 ಪಾಯಿಂಟ್ ಎಷ್ಟೋ ಆಗಿತ್ತಂದಾಗ ಸರ್ ನನಗೆ ಫೋನ್ ಹಚ್ಚಿದ 94% ಸಂದರ್ಭದ ಒಂದು ಸ್ವಲ್ಪ ನಾನು ಬೇಸರ ಪಟ್ಕೊಂಡು ಹೇಳಿನೆ, ಅಲ್ರಿ ನೀವು ನಿಮ್ಮ ಶ್ರಮ ಯಾಕೋ ಇದು ಫಲ ಕೊಡಲಿಲ್ಲ ಅಂತಕ್ಕಂಥ ಮಾತನ್ನು ಆಗಲೇ ನಮ್ಮ ಸರ್ ಹೇಳಿದ್ರು, ಈಕಿನ CC ಹಣಿಗಟ್ಟ ಕಟ್ಟು ಉಳ್ದೈತಿ ಅಂತ ಹೇಳಿದ್ರು. ಇಂಥ ಸಂದರ್ಭದಲ್ಲಿ ನಮ್ಮ ಮಕ್ಕಳು 94% ಮಾಡ್ತಾರಂದ್ರೆ ಬಹುತೇಕ ಪುಣ್ಯಾತ್ಮರು ಯಾವ ರೀತಿ ನಮ್ಮ ಟೀಚರ್ ಎಲ್ಲ ಗೈಡ್ ಮಾಡಿರ್ಬೇಕು ಅಂತಕ್ಕಂಥ ಆ ಸರ್ಗೆ ಬಹುತೇಕ ನಮ್ಮ ಮ್ಯಾಥಮೆಟಿಕ್ಸ್ ಕೆಂಪಾಡ್ ಸರ್, ಐಹೊಳೆ ಸರ್, ಬಹುತೇಕ ಅವ್ರು ಒಂದೊಂದು ಮಾತುಗಳನ್ನು ಕೇಳಿದಾಗ ಬಹುತೇಕ ಈ ಒಂದು 9-8 ದಿವ್ಸ ಪ್ರವಚನ ಐತೆ ಕಂಕನೋಡಿ ಸರ್, ಅವರಿಗೆ ಬಿಟ್ಬಿಡ್ಬೇಕು ಅನ್ಸ್ಬಿಡತೈತೆ ನನಗೆ. ಯಾಕಂದ್ರೆ ನಾನು ಈ ಪಟ್ಟಿ ಮಾಡೋದು ಜಾತ್ರೆ ಮಾಡೋದು ಗೊತ್ತಿಲ್ಲ, ಅಷ್ಟು ಸುಸ್ರಾಗವಾಗಿ ಹೇಳ್ತಕ್ಕಂಥದ್ದು. ಗಸ್ತಿ ಸರ್ಗೆ ಮತ್ತು ನಾನು ಇಬ್ಬರಿಗೆ ಕೇಳೀನಿ. ಬಹುತೇಕ ನಮ್ಮಲ್ಲಿ ಕಿರಣ್ ಮೇತ್ರಿ ಅಂತಕ್ಕಂಥ ಹುಡುಗ SLC ಮುಗಿಸಿ ಹೋಗ್ಯಾನ. ಅವನಿಗೆ ಕೇಳಿ ಏನೇನು ನಿಮ್ಗೇನ ಸಿಲೆಬಸ್ ಏನು ತೊಂದರೆ ಆಗೈತಿ, ನಿಮ್ಗೆ ತಿಳುವಳಿಕೆಯಲ್ಲಿ ಏನು ಕೊರತೆ ಆಗೈತಿ, ನಮ್ಮ ನಾಲ್ಕಾರು ಜನ ವಿದ್ಯಾರ್ಥಿಗಳನ್ನ ಕೇಳಿದಾಗ ನಮ್ಗೆ ಇನ್ನೊಂದು ಸ್ವಲ್ಪ ಮ್ಯಾಥಮೆಟಿಕ್ಸು, ಇಂಗ್ಲೀಷ ಮತ್ತು ಸೈನ್ಸ್ ಒಂದಿಷ್ಟು ಹೇಳ್ಕೊಟ್ರೆ ಮತ್ತೊಮ್ಮೆ ನಮಗೆ ರಿವಿಷನ್ ಆಗ್ತದೆ ಅಂತಕ್ಕಂಥ ಮಾತ ಆ ಹುಡುಗ ಹೇಳಿರ್ತಕ್ಕಂಥ ಸಂದರ್ಭದೊಳಗೆ ನಾನು ಬಂದು ಗಸ್ತಿ ಸರಿ ಕೇಳಿನ, ಹೇಗೋ ನೀವು ಮುಖಾಮುಖ ಇಲ್ಲೇ ಇರ್ತೀರಿ, ಮನೆಗೆ ಹೋಗ್ಬಾರ ಹೋಗ ಏನು ಮನೆ ಇಲ್ಲ ತಂಗಿ ಅಂತ ತಿಳ್ಕೊಬೇಡ್ರಿ. ಅವ್ರ ಶಿಕ್ಷಣ ಮೇಲೆ ಇರ್ತಕ್ಕಂಥ ಮತ್ತು ಈ ಸಂಸ್ಥೆ ಮೇಲೆ ಇರ್ತಕ್ಕಂಥ ಪ್ರೀತಿ ಹೇಳತ್ತಾ ಇದ್ದೀನಿ. ಸರ್ ಕೇಳಿನ, ಹೆಂಗೋ ನೀವು ಇಲ್ಲೇ ಇರ್ತೀರಿ, ನೀವು ನಸಿಕಿನೊಳಗೆ ಪಾಠ ಮಾಡ್ಬೋದಲ್ಲ ಅಂತಕ್ಕಂಥ ಮಾತನ್ನು ಕೇಳಿದಾಗ ಗಸ್ತಿ ಸರ್ ಅಂದರು, ಅಜ್ಜರ ನಾವು ಅದೇ ಅವಕಾಶ ಕಾಯ್ತಾ ಇದ್ದೀವಿ, ನಿಮ್ಮ ಪರ್ಮಿಷನ್ ಸಿಕ್ಕತ್ತೆ ಅಂದ ಬಳಿಕ ನಾವು ಅದನ್ನು ಪ್ರಾಮಾಣಿಕವಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿದ್ರು. ನಾವು ಕೊಡ್ತಕ್ಕಂಥ ಸಂಬಳ ಎಷ್ಟೈತೆ ಅಂತ ಕೇಳಿದ್ರೆ ಪುಣ್ಯಾತ್ಮರು ಅವ್ರ ಕುಟುಂಬಕ್ಕೆ ನಿರ್ವಹಣೆ ಆಗ್ತದೆ ಇಲ್ಲೋ ಗೊತ್ತಿಲ್ಲ. ಅಂಥ ಕಾರ್ಯವನ್ನು ನಮ್ಮ ಶಿಕ್ಷಕರು ಮಾಡ್ತಕ್ಕಂಥ ಕೆಲಸ ಐತಿ. ನಾನು ಮಾತು ಹೆಚ್ಚಿಗೆ ಹೇಳಕ್ಕೆ ಹೋಗೋದಿಲ್ಲ. ನಾನು ಬಯಸ್ತಕ್ಕಂಥದ್ದು ಬಹುತೇಕ ಪುಣ್ಯಾತ್ಮರೇ, ಎಲ್ಲರೂ ಶಿಕ್ಷಣ ಸಂಸ್ಥೆಯನ್ನು ಕಟ್ಟಿದ್ರಿಂದ ಲಾಭವನ್ನು ತೆಗೆದುಕೊಳ್ತಾರೆ. ನಾನು ಶಿಕ್ಷಣ ಸಂಸ್ಥೆ ಕಟ್ಟೋ ಸಂದರ್ಭ ಇವತ್ತ ಪುಣ್ಯಾತ್ಮರು ಈಗ ಬೆಳಗಿನ ಜಾವನ ಬ್ಯಾಂಕಿಗೆ ಬಡ್ಡಿ ಕಟ್ಟಕ್ಕೆ ಕಳಿಸೀನಿ. ಬಡ್ಡಿ ಕಟ್ತಕ್ಕಂಥ ಸಂದರ್ಭ, ಯಾಕಂದ್ರೆ ನೀವೆಲ್ಲ ಹಿಂದ್ಗಡೆ ಹೋಗಿ ನೋಡ್ರಿ, ನೀವು ಹಾಸ್ಟೆಲ್ ಕಟ್ತಾ ಇದ್ದೀವಿ. ಬಹುತೇಕ ಪುಣ್ಯಾತ್ಮರೇ ತೆಳಗಿನ ಫೌಂಡೇಶನ್ ಮೇಲ್ ಮಾಡ್ಕೊಂಡು ಬರ್ಲಕ್ಕೆ 35 ಲಕ್ಷ ರೂಪಾಯಿ ಆಗ್ಯಾವ. 35 ಲಕ್ಷ ಮುಗ್ದಾವ. ನನ್ನ ಕನಸ ಏನು ಅಂತ ಕೇಳಿದ್ರ, ಶ್ರೀಮಂತರ ಮಕ್ಕಳೆಲ್ಲ ದೊಡ್ಡ ದೊಡ್ಡ ಹಾಸ್ಟೆಲ್ದೊಳಗೆ ಹೋಗಿ ಚಲೋ ಚಲೋ ಕಾಟಗಾದಿ ಮೇಲೆ ಮಕ್ಕೋತಾರ. ಬಡವ್ರ ಮಕ್ಕಳು ಯಾವಾಗ ಮಕ್ಕೋಬೇಕು? ನಾನು ಕೂಡ ಬಡತನದಾಗ ಬಂದಿರ್ತಕ್ಕಂಥವ್. ಹೇಳಿದ್ರಲ್ಲ ನಮ್ಮ ಐಹೊಳೆ ಸರ್, ಯಾವಾಗ ಮಕ್ಕಳು ಹಸು ಆಗ್ತಾವ ಅವ್ರಿಗೆ ಊಟ ಕೊಡಂದಿಲ್ಲ. ನಾನು ಇದೇ ಮದಬಾಯಿ ಹಾಸ್ಟೆಲ್ದೊಳಗೆ ಸರ್ಕಾರಿ ಹಾಸ್ಟೆಲ್ ಓದೋ ಕಾಲಕ್ಕೆ ರವಿವಾರ ದಿವಸ ಮುಂಜಾನೆ ಇಟ್ಟು ಸಜ್ಜಕ ಕೊಟ್ರಂದ್ರೆ ಸಂಜೆಗೆ ಇಷ್ಟು ಅನ್ನ ಕೊಟ್ಬಿಡ್ತಿದ್ರು. 4 ಗಂಟೆಗೆ ಹಸುವಾಗಿ ಬಿಡ್ತಿದ್ದು ನಮ್ಗೆ. ಹಸುವಾದಂಥ ಸಂದರ್ಭದೊಳಗೆ ನಮ್ಮ ಕಿಚನ್ ಕೆಲಸ ಅಡಿಗೆ ಮಾಡೋರು ಅಲ್ಲಿ ಉಳ್ಳಾಗಡ್ಡೆ ಹೊಳ್ಕೊಂತ ನಿಂದಿರ್ತಿರೋ ಅವ್ರು ಮುಂದೆ ಮೊತ್ತಿ ಮಾಡಿ ಆ ಉಳ್ಳಾಗಡ್ಡೆ ಖಾರ ತಗೊಂಡು ಓಡಿ ಹೋಗ್ತಿದ್ವಿ ನಾವು. ಹೊಟ್ಟೆ ಯಾರ ಮನೆ ಕೇಳ್ತದ ಅಂತ ನೆನಪ ಈಗ ಯಾಕೆ ಬರ್ತದೆ ಅಂತ ಕೇಳಿದ್ರೆ, ಮಕ್ಕಳಿಗೆ ಮೊದಲು ದೈಹಿಕವಾಗಿ ಬೆಳೆಸ್ತಕ್ಕಂಥ ಕೆಲಸ ಆಗ್ಬೇಕು. ನಾವು ಸಂಸ್ಥೆ ಕಟ್ಟಿದ್ದು ಇದರಿಂದ ಲಾಭ ತಗೋಬೇಕತ್ತಲ್ಲ, ನಾನೇ ನಾನು ಮುಂದೆ ಮಕ್ಕಳದಾವಪ್ಪ ಯಾರಿಗೆ ಕೊಡ್ಬೇಕಂತಕ್ಕಂಥ ಅವಶ್ಯಕತೆ ನನಗಿಲ್ಲ. ಒಟ್ಟಿನ ಮೇಲೆ ಗ್ರಾಮೀಣ ಮಟ್ಟದಲ್ಲಿ ಏನಾದರೂ ಆಗಲಿ, ಒಬ್ರು ಹೇಳಿದ್ರಲ್ಲ, ನಿಜವಾಗಿರ್ತಕ್ಕಂಥ ಸಮಾಜಮುಖಿ ಏನಾದರೂ ಸೇವಾ ಮಾಡಬೇಕು ಅಂತಕ್ಕಂಥ ಕಲ್ಪನೆ ಇದ್ರೆ ಇವತ್ತಿನ ಸಮಾಜ ಉದ್ಧಾರ ಆಗಬೇಕಾದ್ರೆ ಅವನ ಶಿಕ್ಷಣದಿಂದ ಎತ್ತಲಕ್ಕೆ ಕೆಲಸ ಮಾಡ್ಬೇಕು, ಅದು ಮಾತ್ರ ಸಾಧ್ಯ ಆಗ್ತದೆ. ನಾನು ಅತ್ಯಂತ ಅಂಬೇಡ್ಕರ್ ಮಾತು ನನ್ನ ಕಿವಿಗೆ ಗಂಟೆ ಹೊಡಿತದೆ. ಯಾವ ಊರಲ್ಲಿ ಗುಡಿಗುಂಡಾರ ಗಂಟೆ ನಾದಗಳಿಗಿಂತ ಶಾಲೆ ಜಂಗಟುಗಳು ಹೆಚ್ಚು ಬಾರಿಸ್ತಾವ, ಆ ಊರು ಸುಜಲಾಂ ಸಫಲಂ ಆಗ್ಲಿಕ್ಕೆ ಬೇಕು ಅಂತಕ್ಕಂಥ ಮಾತಾಡ್ತಾರೆ ಬಂಧುಗಳು. ಅಂತ ಕೆಲಸವನ್ನ ಇವತ್ತು ಭಾಳ ಜನ ಬಂದ್ ಬಂದು ನನಗೆ ಕರೆ ಮಾಡಿ ಕೇಳ್ತಾ ಇದಾರೆ, ಬುದ್ಧಿ ನಾವು ನಿಮ್ಮ ಶಾಲೆಗೆ ಹಾಕ್ಬೇಕಾಗೈತಿ, ಹಾಕ್ಬೇಕು. ನಮ್ಮ ಶಿಕ್ಷಕರು ಒಂದು ಕರಾರು ಮಾಡಿಬಿಟ್ರು, ಇಲ್ಲಿ ತನಕ ಏನು ನಿಮ್ಮ ಜೋಳಿಗೆನ್ ಶಾಲೆ ತಿಳ್ಕೊಂಡ್ರಿ ಏನು ನಮ್ಮ ಕಡೆ ಬರಬೇಡ್ರಿ, ನಾವು ಪರೀಕ್ಷೆ ತಗೋತೀವಿ, ಪರೀಕ್ಷೆದಾಗ ಯಾವ ವಿದ್ಯಾರ್ಥಿ ಪಾಸ್ ಆಗ್ತಾನೋ ಅವ್ರಿಗೆ ಒಳಗೆ ಕರ್ಕೋತೀವಿ ಅಂತ ಹೇಳಿದ್ರು. ಮತ್ತಿನ್ನು ಅಕಸ್ಮಾತ್ ಓದ್ಲಿಕ್ಕೆ ಬರ್ಲಾರ್ದಂಥ ವಿದ್ಯಾರ್ಥಿಗಳು ಎಲ್ಲಿ ಕಳಿಸೋದು?
ಅಂಥ ವಿದ್ಯಾರ್ಥಿಗಳು ಸರ್ ಇದ್ದರೆ ನಮ್ಮಲ್ಲಿ 5ನೇತಿಗೆ ಅಡ್ಮಿಷನ್ ಕೊಡಿಸ್ಬೇಕು, ನೀವು 8ನೇತಿಗೆ ಅಡ್ಮಿಷನ್ ತಗೊಳ್ಳೋದಿಲ್ಲ. ಅಂಥ ಓದು ಬರಲಿಕ್ಕೆ ಹಿಂದುಳಿದಿರ್ತಕ್ಕಂಥ ವಿದ್ಯಾರ್ಥಿ ಅಂದ್ರೆ 5ನೇ ಕ್ಲಾಸಿಗೆ ಅಡ್ಮಿಷನ್ ತೊಗೊಂಡ್ರೆ ನಾವು ಪ್ರಯತ್ನ ಮಾಡ್ತೀವಿ ಅಂತಕ್ಕಂಥ ಮಾತು ಹೇಳಿದ್ರು. ಅದು ಕೂಡ ಅಷ್ಟೇ ಸತ್ಯ ಅನಿಸ್ತಕ್ಕಂಥದ್ದು. ಅದಕ್ಕೆ ನಾನು ಮಾತ್ರ ಒಂದು ಮಾತನ್ನು ಈ ಪಾಲಕರು ಹೇಳ್ತಾ ಇದ್ದೀನಿ, ಬಹುತೇಕ ಮುಂದಿನ ದಿನಮಾನದಲ್ಲಿ ಬಹುತೇಕ ಇನ್ನು ಕೆಲವೇ ಕೆಲವು ದಿನಗಳಲ್ಲಿ ನಿಮ್ಮ ಮಕ್ಕಳು ಸುಂದರವಾಗಿರ್ತಕ್ಕಂಥ, ಬಹುತೇಕ ಈಗ ಗೊತ್ತಾಗಲ್ಲ, ಅದೆಲ್ಲ ತಯಾರಾದ ಬಳಿಕ ನಿಮ್ಗೆ ಗೊತ್ತಾಗ್ತದೆ ಎಂಥ ಕಟ್ಟಡ ಕಾಣ್ತದೆ ಅಂತಕ್ಕಂಥ ಮಾತನ್ನು. ಯಾಕಂತ ಕೇಳಿದ್ರೆ ಯಾರೋ ಬಂದು ಹೇಳಿದ್ರು ಇಷ್ಟ್ಯಾಕೆ ಹೆವಿ ಕೆಲಸ ಮಾಡಿಸ್ಯಾರಿ, ಇಷ್ಟ್ಯಾಕೆ ಕೆಬ್ಬಣ ವಾಪರ್ಸ್ಯಾರಿ. ಅಕಸ್ಮಾತ್ ಈಗ ಏನೋ ನನ್ನ ಕಾಲಾವಧಿಯೊಳಗೆ ಓಡಾಕತ್ತೈತಿ ಗಾಡಿಗೆ, ಮುಂದಿನ ಬರ್ತಕ್ಕಂಥ ಸನ್ಯಾಸಿ ಕಾಲ ಗಾಡಿ ಓಡ್ಲಿಲ್ಲ ಅಂದ್ರೆ ನಿಂತಿತ್ತಂದ್ರೆ ಅಕಸ್ಮಾತ್ ಗಾಡಿಗೆ ಬಣ್ಣ ಹಚ್ಚು ಸಹಿತ ಪ್ರಸಂಗ ಬರುದಿಲ್ಲ. ಅವಾಗ ಕೊನೆಯ ಪಕ್ಷ ಪುಣ್ಯಾತ್ಮರ ಬಣ್ಣ ಹಚ್ಚಾಗ ಈ ಸ್ವಾಮಿ ಎಂತಾದ್ರೆ ಕಟ್ಟಿ ಹೋಗ್ಯಾನಂತ ಬೈದರೆ ನೆನಪು ಮಾಡ್ತಾರಂತಕ್ಕಂಥ ಕಲ್ಪನೆ ನಮ್ಮಲ್ಲಿ ಬೇಕಾಗಿ. ಅದಕ್ಕೆ ನನ್ನ ಉದ್ದೇಶ ಏನು ಅಂತ ಕೇಳಿದ್ರೆ ಪುಣ್ಯಾತ್ಮರ ಮಕ್ಕಳಿಗೆ ಒಳ್ಳೆ ಶಿಕ್ಷಣ ಕೊಡೋದ್ರ ಜೊತೆಯನ್ನು ಸಂಸ್ಕಾರ ಕೊಡ್ರಿ. ಸಿದ್ದೇಶ್ವರಪ್ಪಗಳ ಆದರ್ಶದೊಳಗೆ ನಾನು ಬದುಕ್ತಕ್ಕಂಥವು. ಬಹುತೇಕ ನಾಳೆ ನಮ್ಮ 9ನೇ ತಾರೀಕು, ಜೂನ್ 9ನೇ ತಾರೀಕು ಒಂದು ಬೆಳಗಿನ ಜಾವ ಮಕ್ಕಳ ಸಲುವಾಗಿನ ಕಾರ್ಯಕ್ರಮ ಇಟ್ಟಿದ್ದೆ ನಾವು, ಯಶಸ್ಸಿನ ಗುಟ್ಟು ಅಂತಕ್ಕಂಥದನ್ನು. ಬಹುತೇಕ ಈ ರಾಜ್ಯದಲ್ಲಿ ವಿಜ್ಞಾನದೊಳಗೆ ಭಾರತದ ಪ್ರಶಸ್ತಿಯನ್ನು ಪಡೆದಿರ್ತಕ್ಕಂಥ ಒಬ್ಬ ಗುರುಮಾತೆಯರು ಮತ್ತು ವೀರೇಶ್ ಗುರುಗಳು ತಿಳ್ಕೊಂಡು ಅತ್ಯಂತ ಸಿದ್ದೇಶ್ವರಪ್ಪಗಳ ಆದರ್ಶದೊಳಗೆ ಬೆಳೆದಿರ್ತಕ್ಕಂಥ ಅವರು ಪುಣ್ಯಾತ್ಮರು ಗುಡಿಸಲ ಕಟ್ಕೊಂಡು ಎಷ್ಟೋ ದಿವಸ ಶಾಲೆ ಹಿಂದಿರ್ತಕ್ಕಂಥವ್ರು, ಅಂಥವ್ರ ಮಾರ್ಗದರ್ಶನ ಒಂದು ಮಾತಾ ಹೇಳಿದ್ರು. ಏನಾದರೂ ಕಾರ್ಯಕ್ರಮ ಮಾಡಿದ್ರ ಬದಿ ಒಂದಿಷ್ಟು ಶಿಕ್ಷಣ ಸಲಹೆ ಹೆಚ್ಚು ಹೊತ್ಕೊಂಡು ಅಂತಕ್ಕಂಥ ಮಾತಾಡಿದಾಗ 9ನೇ ತಾರೀಕಿನ ದಿವಸ 9 ಗಂಟೆಗೆ ಇಡೀ ನಮ್ಮ ತಾಲೂಕಿನಲ್ಲಿರ್ತಕ್ಕಂಥ 10ನೇ ತರಗತಿ ವಿದ್ಯಾರ್ಥಿಗಳ ಕಾರ್ಯಕ್ರಮಕ್ಕೆ ಪ್ರವೇಶ ಬರಬೇಕು. ನಿಮಗೇನಲ್ಲಿ ದುಡ್ಡಿಲ್ಲ ದುಗಾಣಿಲ್ಲ, ಬಂದು ಮುಂದಿನ ದಿನಮಾನ ಅಂದ್ರೆ ಯಶಸ್ಸಿನ ಗುಟ್ಟು ಯಾವ ರೀತಿ ಅಂತಕ್ಕಂಥ ಅನುಭವಿ ಶಿಕ್ಷಕರಿಂದ ಆ ಒಂದು ಅನುಭವವನ್ನು ಪಡ್ಕೊಳ್ತಕ್ಕಂಥ ಕೆಲಸ ಆದ್ರೆ ನಿಜವಾಗಿ ಪುಣ್ಯಾತ್ಮನ ಮಕ್ಕಳ ಬದುಕು ಉಜ್ವಲ ಆಗ್ತದಂತಕ್ಕಂಥ ಮಾತನ್ನ ಆಗಲೇ ಹೇಳಿದ್ರು. ನಮ್ಮ ಮಕ್ಕಳು ಪಟ್ಟಣಕ್ಕೆ ಹೋಗ್ತಕ್ಕಂಥದ್ದು, ನಾನು ಹೆಸರು ಹೇಳಕ್ ಹೋಗೋದಿಲ್ಲ. ನಿನ್ನೆ ರಾತ್ರಿ ಒಬ್ರು ಹೇಳ್ರಿ, ಮಗ ಇಂಜಿನಿಯರ್ ಓದ್ತಾನಂತ ಹೋಗ್ಯಾನ, ನಾವು ತಂದೆ ಕೂಲಿ ಮಾಡಿ ರೊಕ್ಕ ಕಳ್ಸ್ಯಾನ, ಆ ಮಗ ಸಾಲಿಗೆ ಹೋಗಿಲ್ಲ. ಆ ಮಗ ಸಾಲಿಗೆ ಹೋಗಿಲ್ಲ, ಪರೀಕ್ಷೆದೊಳಗೆ ಪೇಪರ್ ಬರ್ಲಿಕ್ಕೆ ಅವ್ರು ಅವಕಾಶ ಕೊಟ್ಬಿಡ್ಲ, ನೀ ಸಾಲಿಗೆ ಬಂದಿಲ್ಲಪ್ಪ ತಿಳ್ಕೊಂಡು. ತಂದೆ ಏನ್ ಮಾಡ್ಯಾನ, ದಿನ ಕೂಲಿ ಮಾಡ್ತಾನ, ಇಲ್ಲೇ ನಮ್ಮ ನೆರೆ ಹಳ್ಳಿ, ನಾನು ಹೆಸರು ಹೇಳಕ್ ಹೋಗೋದಿಲ್ಲ. ಆ ಮಗ ಇಂಜಿನಿಯರ್ ಓದ್ಲಿಕ್ಕೆ ಹೋಗ್ಯಾನ, ಇಂಜಿನಿಯರ್ ಓದಕ್ ಹೋಗ್ಯಾನ, ಶಾಲೆಗೆ ಹೋಗಿಲ್ಲ ಒಂದ್ ವರ್ಷ. ತಂದೆ ಕೊಡೋ ದುಡ್ಡನ್ನು ಚೈನಿ ಮಾಡ್ಕೊಂಡು ಹೋಗ್ಬಿಟ್ಟಾನ. ಆದ್ರೆ ಆಗಲೇ ನಮ್ಮ ಐವಳಿ ಸರ್ ಇಲ್ಲಿ ಕಾಲೇಜ್ ಮಾಡಿದ್ರೆ ಏನು ಲಾಭ ಐತಿ ಅಂತ ಕೇಳಿದ್ರೆ ನಮ್ಮ ಮಕ್ಕಳು ನಮ್ಮ ಮುಂದೆ ಎದುರು ಮುಂದೆ ಇರ್ತಾರೆ. ಬಹುತೇಕ ನಮ್ಮ ನರೋಟೆ ಹೆಣ್ಮಕ್ಳದ ಮೊನ್ನೆ ರಾತ್ರಿ ಬಂದಿದ್ರು, ನೀವು ಅಪ್ಗಳೊಂದಿಷ್ಟು ಮುಂದೆ ಕಾಲೇಜ್ ಮಾಡಿದ್ರೆ ನಮ್ಗೆ ಯಾವುದು ಭಯ ಇಲ್ಲಾಗಿತ್ತು ಅಂತಕ್ಕಂಥ. ಇದು ಒಂದನೇದು. ಎರಡನೇದು, ಇವತ್ತಿನ ದಿನ ಮಾತ್ರ ನಮ್ಮ ಹೆಣ್ಮಕ್ಳು ಹೊರಗೆ ಹೋಗಿ ಮನೆಗೆ ಬರ್ತಾರಂತಕ್ಕಂಥ ವಿಶ್ವಾಸ ಇಲ್ಲದಂಥ ದಿನಮಾನ ಬಂದ್ಬಿಟ್ಟಾಗ ಇವತ್ತಂಥ ಒಂದು ಹೀನ ಕೆಟ್ಟ ಪರಿಸ್ಥಿತಿಯೊಳಗೆ ನಾವು ಬದುಕ್ತಕ್ಕಂಥ ಸಂದರ್ಭ ಐತಿ. ಬಹುತೇಕ ನಾವು ಇದೇ ಸಲ ಕಾಲೇಜ್ ಆರಂಭ ಮಾಡ್ಬೋದಾಗಿತ್ತು. ಆದರೆ ಪುಣ್ಯಾತ್ಮರೇ, ಯಾವುದಕ್ಕಾದ್ರೂ ಕೂಡ ಇವತ್ತಿನ ದಿನ ಮೊದಲು ಕಂಚನಂ ಕಾರ್ಯಸಿದ್ಧಿ ಅಂತ ಹೇಳ್ತಾರೆ. ನಮ್ಮ ಸರ್ ಹೇಳಿದ್ರು, ಬಹುತೇಕ ಈ ರೂಟ್ 6 ಲಕ್ಷ ರೂಪಾಯಿ ಬರೀ ಗಾಡಿ ಬಾಡಿಗೆ ಉಳ್ದತ್ತೆ ಪೋಳು ಹೆಂಗೆ ಮಾಡ್ತೀರಿ ಅಂತ ಕೇಳಿದ್ರು. ದಯವಿಟ್ಟು ನೀವು ಎಲ್ಲರೂ ರೊಕ್ಕ ಹಾಳು ಮಾಡ್ತೀರಿ, ನಾವೇ ನಿಮಗೆಲ್ಲ ಶಾಲೆಗಳೈತಿ 8,000 10,000 ಫೀಸ್ ಇಟ್ಟಿಲ್ಲ.
ನಿಮ್ಗೊಂದಿಷ್ಟು ಅದ್ರ ಜವಾಬ್ದಾರಿ ಇಲ್ಲಿ ಅಂತಕ್ಕಂಥ ಕಲ್ಪನೆ ಇಟ್ಕೊಂಡು ಅದ್ರಾಗ ಪ್ರಾಮಾಣಿಕ ಹೇಳಿನ, ಯಾರಿಗೆ ಹೊಟ್ಟೆ ವಂಚಿತ ಆಗಿರಿ, ನಿಮಗೆ ಅನಾನುಕೂಲತೆ ಐತಿ, ಪ್ರಾಮಾಣಿಕವಾಗಿರ್ಬೇಕು ಅಂಥವರನ್ನ 1ನೇ ತರಗತಿ ಹಿಡ್ಕೊಂಡು 10ನೇ ತರಗತಿಯೊಳಗೆ ದತ್ತು ತೆಗೆದುಕೊಳ್ತಕ್ಕಂಥ ಕೆಲಸ ಕೂಡ ಮಾಡ್ತೀವಿ ಅಂತ. ಅವ್ನು ಪ್ರಾಮಾಣಿಕ ಇರ್ಬೇಕು, ಅವ್ನು ನಿಜವಾಗಿರ್ತಕ್ಕಂಥ ಏನೋ ಕೊಡಕ್ಕೆ ಸಾಧ್ಯ ಇಲ್ಲ ಅಂತಕ್ಕಂಥ ಸಂದರ್ಭಕ್ಕೆ ಅಂಥ ಮಕ್ಕಳು ತೆಗೆದುಕೊಳ್ತೀವಿ. ನಮ್ ತೆಗೆ ಸಾಧ್ಯ ಇಲ್ಲ ಅನ್ನೋದು ದಿನ ಧಾಬಾ ಊಟಕ್ಕೆ ಹೋಗ್ತಿದ್ರೆ ಮತ್ತೆ ಅಂತ ಒಂದು ಮಾಡ್ಲಿಕ್ಕೆ ಏನಾಗ್ತದೆ? ಅದಕ್ಕೊಬ್ಬರು ಹೇಳಿ ನನಗೆ, ಇವತ್ತಿನ ದಿನದ ಮೇಲೆ ಯಾವಾಗೂ ಕೊರತೆ ಇಲ್ಲಪ್ಪ, ಚೈನಿ ಮಾಡೋ ಜನ ಹೆಚ್ಚಾಗೈತಿ, ಕೊನೆಯ ಪಕ್ಷ ಅರ್ಧ ಫೀರಿ ಇಡ್ರಿ ಅಂತಕ್ಕಂಥ ಮಾತು ಹೇಳಿದ್ರು. ಅವಾಗ ನಾವು ಇದನ್ನ ಆರಂಭ ಮಾಡಿದ್ವಿ. ಯಾಕಂತ ಕೇಳಿದ್ರೆ ನಾವಿರೋದು ಜಾಗ ಎಲ್ಲ ಪತ್ರಾಸದವ ಮ್ಯಾಲ, ನಿಮ್ಮ ಮಕ್ಕಳು ಇರ್ತಕ್ಕಂಥದ್ದು RCC ಒಳಗಿರ್ತಾವ, ನೀವೆಲ್ಲ ಬೆಂಚ್ ಅದ ನೋಡಿ ಬರ್ರಿ. ಅದಕ್ಕೆ ಏನೇನು ಅವಶ್ಯಕತೆ ಅದ ಅದನ್ನು ಕೊಡ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದೀವಿ. ಅದಕ್ಕೆ ಪುಣ್ಯಾತ್ಮರೇ, ಬ್ಯಾಸಗಿ ಶಿಬಿರ ಯಾಕೆ ಇಟ್ಟಿರಿ ಅಂತಕ್ಕಂಥ ಮಾತು ಹೇಳಿದಾಗ ಸರ್ ಹೇಳ್ರು, ನಮ್ಮ ಮಕ್ಕಳ ಮತ್ತಷ್ಟು ಅನುಕೂಲ ಆಗ್ತಕ್ಕಂಥ ಸಂದರ್ಭ ಐತಿ, ಈ ಅವಕಾಶ ನಾವು ಎಲ್ಲೋ ಕೂಡ ಕಳಿತೀವಿ, ಆ ಮಕ್ಕಳು ಕೂಡ ಹೆರ್ತ ಕಳೀತಾರೆ. ಅದಕ್ಕೆ ಮತ್ತೆ ಈ ಬೇಸಿಗೆ ಶಿಬಿರನ್ನು ಮಾಡಿದ್ರೆ ಮತ್ತೆ ಮಕ್ಕಳಿಗೆ ಇನ್ನೊಂದಿಷ್ಟು ಅನುಕೂಲತೆಯನ್ನು ಕೊಡ್ಲಿಕ್ಕೆ ಸಾಧ್ಯ ಅಂತ. ಇವತ್ತು ಮಕ್ಕಳು ಎಷ್ಟು ಓದ್ರೂ ಕೂಡ ಕಡಿಮೆ ಅದು. ನೀವು 100ಕ್ಕೆ 100 99% ಮಾಡಿದರೂ ಕೂಡ ನೀಟ್ ಅಂತಕ್ಕಂಥದ್ದು ಬರ್ತದೆ, ಅಲ್ಲಿ ಮತ್ತೆ ನಾವು ಪಾಸ್ ಆಗ್ಬೇಕು. ಅಂತ ಒಂದು ದಿನಮಾನದೊಳಗೆ ನಿಮ್ಮ ಮಕ್ಕಳ ಕಡೆ ಹೆಚ್ಚು ಗಮನ ಕೊಡ್ರಿ. ಯಾಕಂತ ಕೇಳಿದ್ರೆ ಭಾಳ ಮಂದಿ ಎಲ್ಲ ತಂದು ಅಡ್ಮಿಷನ್ ಮಾಡಾಕತ್ತಾರ. ನನ್ನ ಮೊನ್ನೆ ಪಾಪ ಅವರು 3 ದಿವಸ ಅಳಾಕತ್ತೀರ, ಹೆಣ್ಮಗಳು ಬಂದು ಅವ್ನಿಗೆ ಓದಾಕ ಬರಲ್ಲ ತೀವ್ರ ಅಂತಾರ. ಆ ಎಮ್ಮರೆ ಬಂದು ಅಳಾಕತ್ತಾರ. ಆ ಅಳು ಕಾಲ ಸಂದರ್ಭದಾಗ ನನಗೂ ನೆನಪಾಗಿಬಿಡ್ತು. ನಾನು PUC first year science ಅಡ್ಮಿಷನ್ಗೆ ಹೋದಾಗ ನನಗೆ 50 ರೂಪಾಯಿ ಕೊರತೆ ಇತ್ತು. ಆ ಸರ್ ಕೈ ಆ ಶಾಲೆ ಹೆಸರು ಯಾಕೆ ಹೋಗೋದಿಲ್ಲ. ನಮ್ಮ ತಂದೆಯವರು ಕೂಡ ಹಿಂಗೆ ಹೇಳ್ತಿದ್ರು, ಒಂದು 50 ರೂಪಾಯಿ ಒಂದು ವಾರರೇ ಟೈಮ್ ಕೊಡ್ರಿ, ನಾವು ಎಲ್ಲರೂ ಕೂಲಿ ಮಾಡಿ ತಂದು ಕೊಡ್ತೀವಿ ಅಂತೇಳಿ. ಆದ್ರೆ ಕೊಡ್ಲಿಲ್ಲ ಅವ್ರು. ಆದ್ರೆ ಆ ಎಮ್ಮ ಅಳು ಕಾಲಕ್ಕೆ ಅದು ನೆನಪಾಗಿ ಬಿಡ್ತು ನನಗೆ. ಮಸ್ತ್ ಸರ್ಗೆ ಹೇಳಿ ಏನಾರು ಮಾಡಿ ಪ್ರಯತ್ನ ಮಾಡ್ರೆ ಕೊನೆಗೆ ಹಾಸ್ಟೆಲಾಗ ಇರ್ತಾನೆ, ರಾತ್ರಿಯೇ ಕಲಸರಿ ಕರೆ ಅವನಿಗೆ ತೆಗೆದುಕೊಡ್ರಿ ಅಂತಕ್ಕಂಥ ತಾಯಿ ಇಷ್ಟು ವಿನಂತಿ ಮಾಡ್ಕೊಳ್ತಕ್ಕಂಥ ಸಂದೊಳಗೆ ಮನುಷ್ಯನಲ್ಲಿ ಕರುಣೆ ಅಂತಕ್ಕಂಥದ್ದು, ಕಳಕಳಿ ಅಂತಕ್ಕಂಥದ್ದು ಬೇಕು. ಅಂದಾಗ ಪುಣ್ಯಾತ್ಮರು ಏನಾದರೂ ನಡಿಲಿಕ್ಕೆ ಸಾಧ್ಯದ. ಶಾಲೆಗಳು ಪುಣ್ಯಾತ್ಮರು ವ್ಯಾಪಾರೀಕರಣ ಆಗ್ತಕ್ಕಂಥ ಸಂಸ್ಥೆಗಳು ಬೇಡಾಗೈತಿ, ಮಕ್ಕಳ ಬದುಕನ್ನು ಉಜ್ವಲ ಮಾಡ್ತಕ್ಕಂಥ ಸಂಸ್ಥೆಗಳು. ಯಾಕಂದ್ರೆ ಇದಕ್ಕೆ ಸಿದ್ದೇಶ್ವರಪ್ಪಗಳು ಬಂದು ಪಾದಪರ್ಶ ಮಾಡಿರ್ತಕ್ಕಂಥ ಭೂಮಿ ಅದ, ಇದಕ್ಕೆ ನಮ್ಮ ಗುರುಗಳು ನಾಮಾಂತಿಗಿರ್ತಕ್ಕಂಥದ್ದು. ಅದಕ್ಕೆ ನಾನೆಲ್ಲ ಪಾಲಕರಲ್ಲಿ ಅತ್ಯಂತ ಕಳಕಳಿ ವಿನಂತಿ ಹೇಳ್ತಾ ಇದ್ದೀನಿ, ನಿಮ್ಮ ಮಕ್ಕಳನ್ನು ಸರಿಯಾಗಿ ಶಾಲೆಗೆ ಕಳಿಸ್ರಿ. ಕೊನೆಯ ಪಕ್ಷ ನಿಮಗೆ ನೀವೆಲ್ಲ ನೋಡ್ರಿ, ಇವತ್ತು ಹೆಣ್ಮಕ್ಳು ಭಾಳ ಜನ ಸೇರಿ ಕೆಟ್ಟ ಬಡತನ ಹಚ್ಚಿದ್ರು 10 ಸೀರೆ ಇದಾವ ನಿಮ್ಮ ಟ್ರೆಜರಿಯಾಗ, ಕೆಟ್ಟ ಬಡತನ ಹಚ್ಚಿದ್ರೆ 10 ಸೀರೆ ಇದಾವ ನಿಮ್ಮ ಟ್ರೆಜರಿಯಾಗ. ಒಂದು ತಾಸು ಒಂದು ನೋಡಿರ್ಬೇಕಾರ, ಒಬ್ಬ ದೇವ್ರಿಗೆ ಬರಾಗ ಒಂದು ಬೇರೆ ಉಟ್ಕೊಂಡಿರ್ತಾರ, ಕೆಲ್ಸಕ್ಕೆ ಬರಾಗ ಒಂದು ಬೇರೆ ಉಟ್ಕೊಂಡಿರ್ತಾರ, ಜಾತ್ರೆಗೆ ಬರಾಗ ಒಂದು ಬೇರೆ ಉಟ್ಟಿರ್ತೀರ. ಅಷ್ಟೇನು ಬಡತನ ನಿಮಗೆ. ಆ ಬಟ್ಟೆ ತಗೊಳ್ಳಲು ಕೊರತೆ ಆಗೋದಿಲ್ಲ, ಮಕ್ಕಳ ಶಿಕ್ಷಣ ಕೊಡಲು ಕೊರತೆ ಆಗ್ತಕ್ಕಂಥದ್ದು. ಯಾಕಂದ್ರೆ ಈ ಮಾತನ್ನು ಹೇಳ್ತಾ ಇದ್ದೀನಿ ಅಂದ್ರೆ, ಸಿದ್ದೇಶ್ವರಪ್ಪಗಳು ಒಂದು ಮಾತಾ ಹೇಳಿದ್ರು, ಬಟ್ಟೆ ಇರೋದು ಮಾನ ಮುಚ್ಕೊಳ್ಳಕತ್ತ ಪ್ರದರ್ಶನಕ್ಕಲ್ಲತ್ತ. ಬಟ್ಟೆ ಇರೋದು ಮಾನ ಮುಚ್ಕೊಳ್ಳೋಕೆ ಪ್ರದರ್ಶನಕ್ಕಲ್ಲ. ಎಷ್ಟೋ ಹೆಣ್ಮಕ್ಳು ಇವತ್ತು ಬೆಳಗ್ಗೆ ಇಬ್ಬರು ಬಂದಿರೋರು ಗಂಡ ಹೆಂಡತಿ, ಬಹುತೇಕ ಅವ್ರೇನೋ ಬಹುರೂಪಗಾರ ಏನೋ ಅದಾರ, ಅವ್ರ ಮೈ ಮೇಲೆ ಬಟ್ಟೆನೆಲ್ಲ ಆಗೈತೆ ಹೆಣ್ಮಕ್ಳಿಗೆ ಚೆನ್ನಾಗಿ ಉಟ್ಕೊಳಕ್. ನಮ್ ಗೌಡ್ತಿ ಕರೆದು ಹೇಳ, ಪಾಪ ಹೆಣ್ಮಕ್ಳಿಗೆ ಸೀರೆ ಕೊಟ್ಬಿಡುವ ಒಂದ್ ಎರಡು ಇದ್ರ, ನಮ್ಮ ಮೊನ್ನೆ ಕೊಟ್ಟಿನಪ್ಪ ಹೊಸ ಕರೆ ಅವ್ರು ಹಂಗೆ ಉಟ್ಕೊಂಡು ಬಂದಾರ ಅಂದ್ರು.
ಯಾಕೆ ಮಾತು ಹೇಳ್ತಾ ಇದ್ದೀನಿ, ನಾವು ಎಲ್ಲ ರಂಗದಲ್ಲಿ ಕೂಡ ವಿಚಾರ ಮಾಡ್ತಕ್ಕಂಥ ಕಾಲ ಐತಿ. ಇವತ್ತು ಪುಣ್ಯಾತ್ಮರೇ, ನಾವು ಇವತ್ತು ಇದೇ ವರ್ಷ ಕಾಲೇಜ್ ಮಾಡ್ಬೋದಾಗಿತ್ತು, ಆದರೆ ಇವತ್ತಿನ ಬೇಸಿಗೆ ಒಂದು ತತ್ತರಿಸ್ತಕ್ಕಂಥ ದಿನಮಾನ, ನೀರು ಇಲ್ತಕ್ಕಂಥ ಸಂದರ್ಭದಾಗ ನಮ್ಮ ರೈತರ ಬಹುತೇಕ ಭಾಳ ಜನ ಕಡೆ ನಾನು ಅಡ್ಡಾಡ್ಲಕ್ಕೆ ಹೋಗಿನ ಪಟ್ಟಿ, ಪಾಪ ಅವ್ರ ಮನೆ ಮುಂದೆ ನಿಂತಾಗ ಅಪ್ಗಳು ನಮ್ಮ ಮನೆಗೆ ಬಂದ್ರು ಕೊಡ್ಲಾರ್ದ ಕಳಿಸ್ರೆ ಪಾಪ ಆಗ್ತದ, ಕೊಡ್ಬೇಕಾದ್ರೆ ನಮ್ಮ ತಕ್ಕ ಶಕ್ತಿ ಇಲ್ಲ ತಿಳ್ಕೊಂಡು ಅವರೆಲ್ಲ ಆಲೋಚನೆ ಮಾಡೋ ಕಾಲಕ್ಕೆ ನಾವು ನಿರ್ಧಾರ ಮಾಡಿಬಿಟ್ಟಿಪ್ಪ, ಇದೊಂದು ವರ್ಷ ಹೊಟ್ಟೆ ಸುಮ್ಮ ಎಲ್ಲರಿಗೆ ಜಾತ್ರೆಗೆ ಬರಿ ಅಂತಕ್ಕಂಥ ವಿಚಾರ ಹೇಳೋಣ ಅಂತಕ್ಕಂಥದ್ದು. ನಾ ಈ ಮಾತನ್ನು ಯಾಕೆ ಹೇಳ್ತಾ ಇದ್ದೆ ಅಂದ್ರೆ, ಮಕ್ಕಳು ಒಳ್ಳೆ ಶಿಕ್ಷಣ ಕೊಡ್ಲಿಕ್ಕೆ ನಿಮ್ಮೆಲ್ಲರ ಜವಾಬ್ದಾರಿಯನ್ನು ತೆಗೆದುಕೊಡ್ರಿ. ಬರೀ ಶಿಕ್ಷಣ ಕೊಡೋದು ಅಟ್ಟ ತಿಳ್ಕೊಬೇಡ್ರಿ, ಮಕ್ಕಳಿಗೆ ಸಂಸ್ಕಾರ ಬಹಳ ಮುಖ್ಯ ಆಗಿರ್ತಕ್ಕಂಥದ್ದು. ಶಿಕ್ಷಣ ಕಲಿತ ವ್ಯಕ್ತಿ ಎಡುವುದಿಲ್ಲ, ಸಂಸ್ಕಾರ ಕಲಿತ ವ್ಯಕ್ತಿ ಕೆಡುವುದಿಲ್ಲ ಅಂತಕ್ಕಂಥ ಮಾತು ಸಿದ್ದೇಶ್ವರಪ್ಪ ಹೇಳ್ತಿರ್ತಾರೆ ಮೇಲಿಂದ ಮೇಲೆ. ಅದಕ್ಕೆ ನಾನು ಸಮಯ ತೆಗೆದುಕೊಳ್ಳೋದಿಲ್ಲ, ನಾನು ಈಗಲೇ ಹೋಗ್ಬೇಕಾಗೈತೆ. ನಂದು 7 ಗಂಟೆಯಿಂದ 8 ಗಂಟೆವರೆಗೆ ತಾಜ್ಪುರಕ್ಕೆ ಹೋಗ್ಬೇಕು, ರಾತ್ರಿ 9 ಗಂಟೆಯಿಂದ ಬೆಳಗಿನ 5 ಗಂಟೆ ತನಕ ಗೊಣಸಿಗಿರ್ಬೇಕು, 11 ಗಂಟೆಗೆ ನಾನು ಬೆಳಗಾವಿಗೆ ಇರಬೇಕು, ಮತ್ತೆ ವಾಪಸ್ ಮತ್ತೆ ನಾನು ತಾಜ್ಪುರಕ್ಕೆ ಹೋಗ್ಬೇಕು. ಬಹುತೇಕ ಆಗಲೇ ಕಂಕನೂರ್ ಸರ್ ಹೇಳ್ದಂಗೆ ಎಲ್ಲ ಸ್ವಾಮಿಗಳು ಹೆಂಗದಾರೋ ಗೊತ್ತಿಲ್ಲ, ನನಗೆ ಮೊದಲು ಮೊದಲು ಅನಿಸಿತ್ತು ಸ್ವಾಮಿ ಆಗೋದು ಪಾಡತ್ತ ಅನಿಸಿತ್ತು, ಈಗ ಯಾಕ್ರೆ ಆ ಸ್ವಾಮಿ ಆಗಿ ನನ್ನಂಗೆ ಆಗಿಬಿಟ್ಟೈತಿ. ಹಸದಾಗ ಊಟ ಇರೋದಿಲ್ಲ, ಕಣ್ಣಿಗೆ ನಿದ್ದೆ ಇರೋದಿಲ್ಲ. ಆ ಭಕ್ತರ ಮನ್ಯಾಗ ಹೋಗಿ ಕಾಲ್ ತೆಗೆದು ನನ್ನ ಕಾಲು ತೆಗೆದು ದರ್ಶನ ಮಾಡಾಕತ್ತಾರ, ಕಣ್ಣು ಮುಚ್ಚಿ ಕೂತಿನ ಕುರ್ಚಿ ಮೇಲೆ. ಇಂಥ ಪರಿಸ್ಥಿತಿ ಒಳಗೆ. ಆದ್ರೆ ಒಂದು ಮಾತು ಖುಷಿ ಏನಂತ ಕೇಳಿದ್ರೆ, ಈ ಶರೀರ ಪುಣ್ಯಾತ್ಮರ ಸುಖ ಇದ್ರೂ ಶರೀರ ಮಣ್ಣಾಗ ಹೋಗೋದೈತಿ, ಸುಖ ಇರ್ಲಿಲ್ಲ ಅಂದ್ರೂ ಕೂಡ ಮಣ್ಣಾಗ ಹೋಗೋದೈತಿ. ಈ ಶರೀರ ಮಣ್ಣಿನ ಶರೀರ ಮಣ್ಣಿಗೆ ಕೊಡೋದ್ರೊಳಗೆ ಬದುಕನ್ನ ಕಟ್ಟಿಕೊಡ್ತಕ್ಕಂಥ ಬಣ್ಣ ಕೊಡ್ತಕ್ಕಂಥ ಕೆಲಸ ಸಿಕ್ಕದಲ್ಲ, ಇದು ನಾನು ಬಹಳ ಖುಷಿ ಕೊಡ್ತಕ್ಕಂಥ ಕೆಲಸ ಐತಿ. ಅದಕ್ಕೆ ಬಂಧುಗಳೇ, ನಾನು ವಿಶೇಷವಾಗಿ ಈ ಸಲ ಶಿಬಿರದಾಗ ಹೆಚ್ಚು ಸಲ ಬಂದಿಲ್ಲ, ಆದರೆ ನಸ್ಕಿನ 4:30 5 ಗಂಟೆಗೆ ಬಂದಾಗ ಸಣ್ಣ ಸಣ್ಣ ಮಕ್ಕಳಲ್ಲಿ ಎರಡೂ ಕೈ ಮುಗಿದಿರ್ತಾವ. ಅಯ್ಯ ನಮಸ್ಕಾರ ಮಾಡಬೇಡ ಹೋಗ್ರಿ ಅಂತ ಹೇಳಿದ್ರ ಅವ್ರು ಬಹುತೇಕ ಏನೋ ಕಳ್ಕೊಂಡಾಗ ನಿಂತ್ಬಿಟ್ಟಿರ್ತಾರೋ. ಯಾವಾಗ ಅವ್ರಿಗೆ ನಮಸ್ಕಾರ ಮಾಡಕ್ಕೆ ಅವಕಾಶ ಕೊಡ್ತೇವೆ, ಖುಷಿಯಾಗಿ ಮುಖದ ಮೇಲೆ ಕಳೆ ಬಂದು ಓಡ್ತಿರ್ತಕ್ಕಂಥ ಎಲ್ಲ ಎರಡೂ ಕೈ ಮುಗಿತಾವ. ಅಪ್ಪಾಜಿಯವರಿಗೆ ಶರಣು ಶರಣಾರ್ಥಿ ಅಂತಕ್ಕಂಥ ಮಾತನ್ನ ಬಹುತೇಕ ಒಂದು ಮಗನಾಡೋದು, ಒಂದು ಹೆಂಡತಿ ಮಾಡ್ಕೊಂಡು ತಾಯಿ ಅಪ್ಪ ಅಪ್ಪ ಅನ್ನೋಕ್ಕಿಂತನೂ ಸಾವಿರಾರು ಮಕ್ಕಳು ಇವತ್ತು ಅಪ್ಪಾಜಿ ಅಂತಕ್ಕಂಥ ಶಬ್ದ ಬರ್ತಿ, ಇದಕ್ಕಿಂತ ಭಾಗ್ಯ ಇನ್ನೇನೈತಿ ಅಂತಕ್ಕಂಥ ನಾವು ಆಲೋಚನೆ ಮಾಡ್ತಕ್ಕಂಥದ್ದೈತಿ. ಅದು ಕೊಟ್ಟಿನ ಮೇಲೆ ಪುಣ್ಯಾತ್ಮರೇ, ನಾವೆಲ್ಲ ಕೌಲುಗೂಡು ಅಷ್ಟೇ ಅನ್ಬೇಡ್ರಿ, ಸುತ್ತಿರ್ತಕ್ಕಂಥ ಪರಿಸರದಲ್ಲಿ ಆಗಲೇ ನಮ್ಮ ಐವಳ್ಳೆ ಸರ್ ಹೇಳಿದಂಗೆ ಕಾಲೇಜದ ಹೆಜ್ಜೆಯನ್ನು ಹಾಕ್ರಿ ಅಂತಕ್ಕಂಥ ಮಾತು ಹೇಳಕತ್ತಾರ. ಹಾಸ್ಟೆಲ್ ಮುಗಿದ ತಕ್ಷಣ ಮುಂದಿನ ಕೆಲಸ ಅದೇ ಐತಿ. ಆದರೂ ಕೂಡ ನಮ್ಗೆ ಏನಾಗೈತೆ ಅಂತ ಕೇಳಿದ್ರೆ, ಶಾಲೆಯಿಂದ ಸಿಗ್ತಕ್ಕಂಥದ್ದು ದುಡ್ಡು ನಮಗೆ ಸಿಗಲ್ಲ, ಬರ್ತಕ್ಕಂಥದ್ದು ಮಠದ ಸಂಪತ್ತು ಕೂಡ ಕೊರತೆ ಅದ. ನಮ್ದೆಲ್ಲ ಮುಗಿಸ್ಕೊಂಡು, ಯಾಕಂದ್ರೆ ಮಠದಾಗ ಎಲ್ಲ ಕೆಲಸ ಮಾಡೋರು ಹಿಡ್ಕೊಂಡು ಕಸ ಹೊಡೆಯೋರು ಹಿಡ್ಕೊಂಡು ಎಲ್ಲರಿಗೆ ಸಂಬಳದೈತಿ, ಸೇವಾ ಮನೋಭಾವನೆ ಯಾರಿಲ್ಲ. ಆದರೂ ಕೂಡ ನಡೆದೈತಿ ಗಾಡಿ ಒಟ್ಟಿನ ಮೇಲೆ. ಅದು ಯಾರು ತಂದ್ರೆ ನಿಮ್ಮೆಲ್ಲರ ಸಹಕಾರದೊಂದಿಗೆ. ಅದಕ್ಕೆ ಪುಣ್ಯಾತ್ಮರೇ, ಒಟ್ಟಿನ ಮೇಲೆ ನನ್ನ ಕನಸ ಏನು ಅಂತ ಕೇಳಿದ್ರೆ, ಈ ಬಸ್ ಸ್ಟ್ಯಾಂಡ್ ಮೇಲೆ ಕೂತ್ಕೊಂಡು ಮಕ್ಕಳು 3 ತಾಸು ಕಾಯ್ತಿದ್ದು, ಎಲ್ಲಿ ಮೂಳೆಕೋ ಎಲ್ಲೇ ಹೋಗ್ತಕ್ಕಂಥ ಸಂದರ್ಭ. ನಾನು ಬಂದಾಗ ಈ ಮಕ್ಕಳೆಲ್ಲ ಇಲ್ಲಿ ಒಂದು ತಾಸು ಕಾಯ್ಬೇಕು ಬಸ್ ಸ್ಟ್ಯಾಂಡ್ ಮೇಲೆ, ಹೊಳ್ಳಿ ಬರಾಗ ಅಲ್ಲಿ ಒಂದು ತಾಸು ಕಾಯ್ಬೇಕು. ಇಷ್ಟೆಲ್ಲ ಕಾಯಿಸೋಕ್ಕಿಂತ ನಾವೇ ಒಂದು ಶಾಲೆಯನ್ನು ಮಾಡಿದ್ರೆ ಮಕ್ಕಳಿಗೆ ಅನುಕೂಲ ಆಗ್ತದೆ ಅಂತಕ್ಕಂಥ ಆಲೋಚನೆ ಇಟ್ಕೊಂಡು ಶಾಲೆ ತೆಗ್ದಿರ್ತಕ್ಕಂಥದ್ದು. ಅದನ್ನೆಲ್ಲ ತಾವು ಸದುಪಯೋಗ ಪಡಿಸ್ಕೊರಿ, ಸರಿಯಾಗಿ ಬಳಸ್ಕೊರಿ, ಮಕ್ಕಳಿಗೆ ಸಂಸ್ಕಾರ ಕೊಡ್ರಿ. ಅದಕ್ಕೆ ಒಂದು ಮಾತು ಹೇಳ್ತಾನೆ, ನೀವು ನಿಮ್ಮ ಮಕ್ಕಳ ಮುಂದೆ ಸುಪ್ರಭಾತಗಳನ್ನು ಯಾರೂ ಮಾತಾಡಬೇಡ್ರಿ.
ನಿಮ್ಮ ಸುಪ್ರಭಾತ ಇರ್ತಾವಲ್ಲ, ಹೆಂಡತಿ ಗಂಡ ಜಗಳಾಡೋದ್ರಿ, ನಿಮ್ಮ ಮಕ್ಕಳ ಮುಂದೆ ಎಂದೂ ಜಗಳ ಆಡಕ್ಕೆ ಹೋಗ್ಬೇಡ್ರಿ. ಯಾಕಂದ್ರೆ ಮಕ್ಕಳು ನೀವು ಹೇಳಿದಂಗೆ ಏನೂ ಮಾಡೋದಿಲ್ಲ, ನೀವೇನು ಮಾಡ್ತೀರಿ ಅದನ್ನು ನೋಡಿ ಮಕ್ಕಳು ಮಾಡ್ತಕ್ಕಂಥ ಕೆಲಸ ಐತಿ. ಅದಕ್ಕೆ ಪುಣ್ಯಾತ್ಮರು ಸಾಕಷ್ಟು ಸಹಾಯ ಸಹಕಾರ ಮಾಡ್ಯಾರ. ಇಲ್ಲೆಲ್ಲ ಗೋಣಸ್ಗಿ ಜನ ಬಂದಾರ. ಬಹುತೇಕ ನಾನು ಏನು ಕೇಳಿದ್ರು ಕೂಡ ಇಲ್ಲಿ ಬರೀ ಅವರು ನಾವು ಆಲೋಚನೆ ಮಾಡ್ತಕ್ಕಂಥ ಸಂದೊಳಗೆ ಕರೀತಾರ ರಪ್ಪಗಳ, ಮತ್ತು ನಾವು ಕೂಡ ಶಾಲೆಗೆ ಸಹಕಾರ ಮಾಡ್ತೇವೆ ಅಂತಕ್ಕಂಥದ್ದು ಹಲವಾರು ಜನ ತಾವೆಲ್ಲ ಇದ್ದೀರಿ ಪುಣ್ಯಾತ್ಮರೇ. ಯಾಕಂದ್ರೆ ವಿಜಯಪುರದಿಂದ ಇಲ್ಲಿ ಈ ಕ್ಲಾಸಿಗೆ ಬಂದಾರೆ. ಅದಕ್ಕೆ ಕಾರಣ ಏನು ಅಂತ ಕೇಳಿದ್ರೆ ನಮ್ಮ ಶ್ರಮ ಅಲ್ಲದ, ನೀ ಏನು ಕೂತಿರ್ಲ, ಗಸ್ತಿ ಸರ್ ಇರ್ಬೋದು, ನಮ್ಮ ಶಿಶು ಸರ್ ಇರ್ಬೋದು, ಅಶ್ವಥ್, ಎಲ್ಲರೂ ಪುಣ್ಯಾತ್ಮರೇ. ನಾ ಅದಕ್ಕೆ ಹೇಳಿ ನಮ್ಮ MD ಸರ್ಗೆ, ಈ ಅಶ್ವಥ್ ನಮ್ಮ ಬಿಡಿಸಿ ನಮ್ಮ ಜೋಡಿ ಹಾಡ್ಲಕ್ಕೆ ಒಯ್ಬೋದಾಗಿದ್ದು ಕರಿ, ಇಲ್ಲಿ ಸೈನ್ಸ್ ಮಾಸ್ತರ್ ಯಾರೆಲ್ಲ ಆಗ್ಯಾರ ತಿಳ್ಕೊಂಡು. ಅದಕ್ಕೆ ಇರಲಿ, ಮಕ್ಕಳ ಮನರಂಜನೆ ಜೊತೆಗೆ ಪಾಠ ಮಾಡ್ತಕ್ಕಂಥದ್ರಿಂದ ಭಾಳ ಮುಖ್ಯವಾಗಿರ್ತಕ್ಕಂಥ ಕೆಲಸ ಐತಿ. ಅದಕ್ಕೆ ನಾ ನಮ್ಮೆಲ್ಲ ಶಿಕ್ಷಕರು ಹೇಳಿನಿ, ಮಕ್ಕಳಿಗೆ ನಾವೇನು ಊಟ ಮಾಡ್ತೀವಿ ಅದೇ ಊಟ ಮಕ್ಕಳಿಗೆ ಇರ್ಬೇಕು. ನಾವೇನು ಊಟ ಮಾಡ್ತೀವಲ್ಲ ಮಕ್ಕಳಿಗೆ ಅದೇ ಊಟ ಇರ್ಬೇಕು. ನಾವೊಂದು ಊಟ ಮಾಡೋದು ಮಕ್ಕಳಿಗೆ ಒಂದು ಕೊಡೋದಾಗಬಾರ್ದು. ದಾಸೋಹದ ಸಹಿತ ನಾವೇನು ಪ್ರಸಾದ ಮಾಡ್ತೀವಿ, ನನ್ನ ಜೊತೆನೂ ಕುಣಿಸ್ಕೊಂಡು ಊಟ ಮಾಡ್ತಕ್ಕಂಥ ಭಾಳ ಮಂದಿ ಸ್ವಾಮಿಗಳು ಒಂದು ಕಡೆ ಕೂತು ಊಟ ಮಾಡೋದು, ಉಳಿದು ಭಕ್ತರ ಕಡೆ ಒಂದು ಕಡೆ ಕೂತು ಊಟ ಮಾಡೋದಿಲ್ಲ. ಬಹುತೇಕ ನನ್ನ ಡೈನಿಂಗ್ ಟೇಬಲ್ ಮೇಲೆ ಎಲ್ಲರೂ ಭಕ್ತರು ಕೂತಿರ್ತಾರೆ. ಅಂಥ ಸಂದರ್ಭ ನಾನು ಯಾಕೆ ಆಯ್ತು ಅದನ್ನು ಕೇಳಿದ್ರೆ ಪುಣ್ಯಾತ್ಮ, ತಿರ್ಕೊಂಡು ತರೋದು ಕರ್ಕೊಂಡು ಊಟ ಮಾಡ್ತಕ್ಕಂಥ ಪ್ರವೃತ್ತಿ ಇದ್ದಾಗ ಮಾತ್ರ ಯಶಸ್ಸನ್ನು ಕಾಣಲಿಕ್ಕೆ ಸಾಧ್ಯದ. ಇದು ನನ್ನ ಶ್ರಮ ಅಲ್ಲ. 10-15 ವರ್ಷದೊಳಗೆ, 12 ವರ್ಷದೊಳಗೆ ಇಷ್ಟು ಎತ್ತರಕ್ಕೆ ಹೋಗ್ಬೇಕಾಗಿತ್ತಂದ್ರೆ ಆ ಕರಿಯೋಗ ಸಿದ್ಧನ ಕೃಪ, ನಿಮ್ಮೆಲ್ಲರ ಸಹಕಾರ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ. ಯಾಕಂದ್ರೆ ನಾನು ಒಬ್ಬನಿಂದ ಯಾವುದೂ ಸಾಧ್ಯ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂತ ಕೇಳಿದ್ರೆ ನಾನು ಬರಾವಿಂದ ಹೋದ್ನಿ ಅಂದ್ರೆ 8 ದಿವಸ ಬರಂಗಿಲ್ಲ. ಅಲ್ಲಿ ತನಕ ಇದನ್ನೆಲ್ಲ ಎಳ್ಕೊಂಡು ಹೋಗ್ತಕ್ಕಂಥ ಅವರು ಅದಾರ. ಅವರೆಲ್ಲರೂ ಪುಣ್ಯಾತ್ಮರ ಪ್ರಾಮಾಣಿಕವಾಗಿರ್ತಕ್ಕಂಥ ನಮ್ಮ ಶಿಕ್ಷಕರು, ಆಡಳಿತ ಮಂಡಳಿಯವರ ಶ್ರಮ ಅಂತಕ್ಕಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ತಮಗೆಲ್ಲ ಶುಭವನ್ನು ಕೋರಿ, ಬೇಸಿಗೆ ರಜೆಯನ್ನು ಮುಗಿಸ್ಕೊಂಡು ಹೋಗ್ತಕ್ಕಂಥ ಮಕ್ಕಳು ಕೂಡ ನಿಮ್ಮೆಲ್ಲ ಭವಿಷ್ಯ ಉಜ್ವಲವಾಗಲಿ. ಆಗಲೇ ನಮ್ಮ ಸರ್ ಹೇಳ್ದಂಗೆ, ಐಹೊಳೆ ಸರ್ ಹೇಳ್ದಂಗೆ, ನೀವು ಕೂಡ ರಾಜ್ಯಕ್ಕೆ ಒಂದು ಪ್ರಥಮ ರ್ಯಾಂಕನ್ನು ಪಡಿತಕ್ಕಂಥವ್ರು ಆಗ್ರಿ ತಿಳ್ಕೊಂಡು ಆಶಿಸಿ, ನಿಮಗೆಲ್ಲ ಭಗವಂತನ ಕೃಪೆ ಇರಲಿ ತಿಳ್ಕೊಂಡು ಹಾರೈಸಿ, ತಮಗೆಲ್ಲ ಶುಭವನ್ನು ಕೋರಿ ನನ್ನ ಮಾತು ಮುಗಿಸ. ಎಲ್ಲರಿಗೂ ಶರಣ.